ಸ್ವಲ್ಪ ಏನೋ ಸರ್ಕಾರದವ್ರು ಮಾಡಿಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರ ಅಂದ್ರೆ ಟಿಪ್ಪು ಸುಲ್ತಾನ್ ಸರ್ಕಾರ ಇದ್ದಂಗೆ ಕರ್ನಾಟಕ ಸರ್ಕಾರ ಅಂದ್ರೆ ಔರಂಗಜೇಬನ ಜೀವನ ಸರ್ಕಾರ ಹಿಂದೂಗಳ ಪರವಾಗಿ ಮಾತಾಡಿದ್ರೆ ಬ್ಯಾನ್ ಆಗ್ತದೆ ಸಾಬರ ಟಪಿ ಹಾಕೊಂಡ ಖುಷಿ ಆಗ್ತದೆ ಪೇಟ ಸುತ್ತಕೊಂಡ ಕಿತ್ತಿ ಒಗೀತಾರೆ ಕುಂಕುಮ ಕುಂಕುಮ ಹಂಚ್ಕೊಂಡಾಗ್ರು ಅವ್ರು ಮಾರಿ ನೋಡಬಾರದು ಅದೇ ಗದ್ದಿ ಬಿಟ್ಟು ಅವ್ರು ಡಬ್ಗಿ ಹಾಕಿ ಹಲ್ಲಿ ಬಂಧುಗಳು ತುಮಕೂರಿಗ ನಮ್ಮಾಯ ನಮ್ಮ ನಾಗರಕಟ್ಟೆ ಗಜಾನನ ಹಿಂದೂ ಈ ಒಂದು ಪ್ರಾಪ್ತವಾದಂತ ವಿಸರ್ಜನಾ ಸಭೆಯಲ್ಲಿ ಸೇರಿದಂತ ಸಮಸ್ತ ತುಮಕೂರು ತುಮಕೂರು ಜಿಲ್ಲೆಯ ನನ್ನ ಎಲ್ಲ ಹಿಂದೂ ಬಾಂಧವರೇ ತಾಯಿಂದ್ರೆ ಅಣ್ಣ ತಮ್ಮಂದ್ರೆ ಯುವಕರೇ ನಮ್ಮದೆಲ್ಲರಿಗೂ ಶರಣ ಶರಣಾರ್ಥಿಗಳು ನಮ್ಮ ಮಾಜಿ ಶಾಸಕರು ನನ್ನ ಆತ್ಮ ಗೆಳೆಯ ಸೊಗರು ಅವರೇ ಅದೇ ರೀತಿಯಲ್ಲಿ ಹಿಂದೂ ಸಂಘಟನೆಯ ಬಂಜು ಭಾರ್ಗವರೇ ಮತ್ತು ಹಿಂದೂ ಹಿಂದೂ ರಕ್ತ ಕಣಕಣಲ್ಲಿ ಕುದಿಯುತ್ತಿದೆ ಅನ್ನುವಂಥ ಪರಮೇಶ್ವರ್ ಅವರೇ ಚಿದಾನಂದ್ ಅವ್ರೆ ಕನ್ಯಾಕುಮಾರ್ ಅವರೇ ಹಿರಿಯರಾದಂತ ನಮ್ಮ ಗಜಾನನ ಮಂಡಳಿಯ ಹಿಂದೂ ಮಹಾಗಣಪತಿ ಗಜಾನ ಮಂಡಳಿ ಅಧ್ಯಕ್ಷರಾದಂತ ಶೇಖರ್ ಟಿ ಶೇಖರ್ ಅವರೇ ಮತ್ತು ಎಲ್ಲ ಗಜಾನನ ಮಂಡಳಿ ಮತ್ತು ಎಲ್ಲ ಹಿಂದೂ ಸಂಘಟನೆಗಳ ನನ್ನ ಎಲ್ಲ ಹಿರಿಯ ಕಾರ್ಯಕರ್ತ ಬಂಧು ಭಗಿನಿಯರು ಇವತ್ತು ಕರ್ನಾಟಕದಲ್ಲಿ ಹಂಗ ಹಿಂದೆ ಗಜಾನೋತ್ಸವನ ಯಾಕೆ ಪ್ರಾರಂಭ ಆಗಿತ್ತಂದ್ರೆ ಬ್ರಿಟಿಷರ್ನ ಒದ್ದೋಡ್ಸಲಿಕ್ಕೆ ಲೋಕಮಾನ್ಯ ಬಾಲಗಂಗಾಧರ ಅವರ ತುಲಕರು ಮನೆಯಲ್ಲಿ ಕೂರಿಸುವಂಥ ಗಣಪನನ್ನ ಸಾರ್ವಜನಿಕ ಗಣಪನನ್ನಾಗಿ ಮಾಡಿ ಇಡೀ ಅಖಂಡ ಭಾರತದಲ್ಲಿ ಹಿಂದೂಗಳನ್ನ ಏಕತೆ ಮಾಡಲಿಕ್ಕೆ ಅಂದು ಲೋಕಮಾನ್ಯ ತಿಕಲ್ ತು ಅವರು ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಈ ರೀತಿ ಒಂದು ಹಿಂದೂ ಮಹಾಗಣಪತಿ ಅನ್ನುವಂತಹ ಒಂದು ಹೆಸರಿನಿಂದ ನಾವೆಲ್ಲ ಗಣಪತಿಯನ್ನ ಭಾರತದ ಮೂಲೆ ಮೂಲೆಯಲ್ಲಿ ಇವತ್ತು ಕುಡಿಸ್ತಾ ಇದ್ದೀವಿ ಒಂದು ವೇಳೆ ಆದ್ರೆ ಇವತ್ತು ಮತ್ತೆ ಗಣಪತಿ ಮಹತ್ವ ಯಾಕಾಗಿದೆ ಅಂದ್ರೆ ಈ ದೇಶದಲ್ಲಿರುವಂತಹ ಕಂಟ್ರಿ ಜಾತ್ಯ ಅತಿಥರು ಸಾಬರಿಗೆ ಹುತ್ತದಂಗ ಮಾಡುವಂತಹ ತಿಳ್ಕೊಂಡಂತ ನಾವು ಕೆಲವು ನಾಲಾಯಕ ರಾಜಕಾರಣಿಗಳು ಇಂತಹ ಭ್ರಷ್ಟ ಹಿಂದೂ ವಿರೋಧಿ ರಾಜಕಾರಣಿಗಳನ್ನ ಕಿತ್ತೊಗೆದು ಯಾವ ರೀತಿ ಇವತ್ತು ನೋಡ್ಲಾಕೀವಿ ನಾವು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇದೆ ಬರೀ ಲಟಿ ಮಾಡೋದು ಬರೀ ಲಿ ಬರೀ ಏನು ಬಾಯಿ ತೆಗೆದ್ರೆ ಗ್ಯಾರಂಟಿ ಗ್ಯಾರಂಟಿ ಗೀರ್ ಗ್ಯಾರಂಟಿ ಮುಗಿತದೆ ಬಾಳ ದಿವಸ ಹೋಗೋದಿಲ್ಲ ನಾವು ಗ್ಯಾರಂಟಿ ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಇರ್ತದ ತೊಂಡಿದ್ದೀವಿ ನಮ್ಮ ಯುವಕರು ಇವತ್ತ ಸಾಕು ಸಾಕಾಗೈತಿ ಸಾಬ್ರಿಗೆ ಕಾಂಟ್ರಾಕ್ಟು ಸಾಬ್ರಿಗೆ ಮೀಸಲಾತಿ ಅಭಿವೃದ್ಧಿ ನಿನ್ನೆ ಬೆಂಗಳೂರಿನಲ್ಲಿ ಸಾಬರ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಸ್ಲಾಂ ಅಂದರೆ ಶಾಂತಿ ಪ್ರವಾದಿಯೊಂದಿರುವ ಶಾಂತಿ ದೂತ ಸಿದ್ದರಾಮಣ್ಣ ನಮ್ಮ ನಿನ್ನೆ ಮದ್ದೂರ್ದಲ್ಲಿ ಕಲ್ಲ ಈ ಸಿದ್ದರಾಮದಲ್ಲಿ ಪಾಕಿಸ್ತಾನ್ ಚಂಡ ಹಾರಿಸೋರು ಯಾತಾಯ್ಲ ನನ್ನ ಮಕ್ಕಳು ಸಿದ್ದರಾಮ ಪಲಸ್ತಾನ್ ಧ್ವಜ ಹಾರಿಸಿದ ಆ ಹಲಕಟ್ಟ ನನ್ನ ಮಕ್ಕಳು ಯಾರು ಸಿದ್ದರಾಮಯ್ಯ ಹಿಂದೂ ಒಬ್ಬರೇ ಒಬ್ಬ ಹಿಂದೂ ಈ ದೇಶದಲ್ಲಿ ಈದ್ ಮಿಲಾದದಲ್ಲಿ ಈದ್ ಮಿಲಾದ ಮುಸ್ಲಿಮರ ಪವಿತ್ರ ಒಂದು ಹಬ್ಬದಲ್ಲಿ ಒಬ್ಬ ಹಿಂದೂ ಕಲ್ಲು ಎಲ್ಲಾದ್ರೂ ಈ ದೇಶದಲ್ಲಿ ಒಗದಾನ ಬಂಧುಗಳೇ ಅಂದ್ರೆ ನೀವು ಕಲ್ಲು ಯಾಕೆ ಹೋಗಿ ಕತ್ತಿರೋಕೆ ನನ್ನ ಮಕ್ಕಳೇ ಯಾತ್ರ ಪಾಕಿಸ್ತಾನ ಕೊಟ್ಟಿದ್ರೆ ಪಾಕಿಸ್ತಾನ ಹೋಗ್ರಿ ಇಷ್ಟ ದೇಶ ಮೇ ರಾ ಹೋಗ ಒಂದೇ ಮಾತ್ರ ಕಣ ಭಾರತದಲ್ಲಿ ನೀವು ಇರಬೇಕಾದ್ರೆ ಭಾರತ್ ಮಾತಾಕಿ ಜೈ ಅನ್ಬೇಕು ನೀನ ನನಗ ಮದ್ದೂರ್ನಲ್ಲಿ ಎಪ್ಪತ್ತನೇ ಕೇಸು ಆಕಾರ ತುಮಕೂರಿನಾಗ ಎಪ್ಪತ್ತೊಂದನೇ ಲಾಗೂ ಆಗ್ತದೆ ನಾನು ಇಲ್ಲಿ ಸೇರಿದಂತ ದೇಶಭಕ್ತಿ ಕೇಳ್ತೀನಿ ಪಾಕಿಸ್ತಾನ ಜಂಡ ಹಾಕದವ್ರ ಹಾಕಿ ಗುಂಡು ಹಡಿಬೇಕೋ ಬೇಡ ಪಾಕಿಸ್ತಾನ್ ಜಿಂದ ಬಂದವರವ್ರಿಗೆ ಹಿಂದಿನ ಗುಂಡು ಹಾಕ್ಬೇಕು ಬೇಡ ಅಲ್ರ ಮಕ್ಕಳ ಈ ದೇಶದ ಅನ್ನ ತಿತ್ತೀರಿ ನೀರ್ ಕುಡಿತೀವಿ ಗಾಳಿ ಸೇಸ್ತೀರಿ ಆ ಪಾಕಿಸ್ತಾನ ಮಕ್ಕಳ ಪಾಕಿಸ್ತಾನದ ತಿಲ್ಲಾಕ್ ಜೋಲ್ಲ ತಿಲ್ಲಾಕ ಅಕ್ಕಿಲ್ಲ ಅಲ್ಲೇನ ಆರ್ ಎಸ್ ಎಸ್ ಐತಾನ ಪಾಕಿಸ್ತಾನದಾಗ ವಿಶ್ವ ಹಿಂದೂ ಪರಿಷತ್ ಐತಾನ ಶ್ರೀರಾಮ ಸೇನಾ ಆಯ್ತಾನೋ ಬಿಜೆಪಿ ಐತಾನೋ ಮತ್ತ ಮಕ್ಕಳ ನಿಮ್ಮ ಮಸೂದಿ ಮ್ಯಾಗ ನೀವೇ ಬಾಂಬ್ ಹಾಕೋತಿರಬ ಜಗತ್ನಾಗ ಮುಸಲ್ಮಾನ ಯಾವ ದೇಶನಾಗ ಶಾಂತ ಇದಾರ ಇಂಗ್ಲೆಂಡ್ನಾಗ ಶಾಂತಿ ಇಲ್ಲ ಅಮೇರಿಕದಾಗ ಶಾಂತಿ ಇಲ್ಲ ಶಾಂತಿ ಇಲ್ಲ ಜರ್ಮನ್ ದಾಗ ಶಾಂತಿ ಇಲ್ಲ ಸ್ವಿಜರ್ಲೆಂಡ್ನಾಗ ಶಾಂತಿಲ್ಲ ಇಟ್ಲಿಯೊಳಗ್ ಇಲ್ಲ ಫ್ರಾನ್ಸ್ ಇಲ್ಲ ಇವತ್ತು ನೀವು ನೀವತ್ತಿರ ಎಷ್ಟು ಹಿಂದೂಗಳು ಕಬ್ಬೋಲಿ ಆಗ್ತಾ ಇದ್ದಾವೆ ಬಂಧುಗಳೇ ಕರ್ನಾಟಕವನ್ನ ಈ ಸರ್ಕಾರ ಪಾಕಿಸ್ತಾನ ಮಾಡ್ಲಿಕ್ಕೆ ಹೊಂಟಿದೆ ಆಗೋದಿಲ್ಲ ಅಂದ್ರೆ ನೀವು ಯಾವ ಗ್ಯಾರಂಟಿ ನೋಡಾರದೆ ಯಾರು ಹಿಂದೂ ಪರವಾಗಿ ಕಟ್ಟಿರ್ತಾರೋ ಅವ್ರು ಹೇಟ್ ಹಾಕ್ಬೇಕು ನೀವ್ ಬಂದಿರಲಿಲ್ಲ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ನೀವೇನು ಗಾಡಿ ರೂಪಾಯಿ ಕೊಟ್ಟಾರೇನ್ರಿ ಕೈ ಕೊಟ್ಟಾರೇನ್ರಿ ನೀವು ಎದಕ್ ಬಂದಿರಿ ಸನಾತನ ಹಿಂದೂ ಧರ್ಮಕ್ಕಾಗಿ ಬಂದಿರಿ ಮದ್ದೂರು ಇಡೀ ಕರ್ನಾಟಕದ ರಾಜಕಾರಣದ ಚಿತ್ರ ಬೇರೆ ಮಾಡವೇ ಇವತ್ತು ನಾ ಒಕ್ಕಲಿಗ ನಾ ಲಿಂಗಾಯತ ನಾ ದಲಿತ ನಾ ಮರಾಠ ನಾ ಬಂಜಾರ ನಾ ಬ್ರಾಹ್ಮಣ ನಾ ವೈಶ್ಯ ಯಾವುದೂ ಇಲ್ಲ ನಾವೆಲ್ಲ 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 ಕೆಲವೊಂದು ಸ್ವಾಮಿಗಳು ತಮ್ಮ ಧರ್ಮದ ಪ್ರಚಾರ ಮಾಡೋದು ಬಿಟ್ಟು ಹೇಳ್ತಾರೆ ಹೇಳ್ತಾನ ಲಿಂಗಾಯತ ಮತ್ತು ಇಸ್ಲಾಮು ಸಂದೇ ವೇದಿಕೆ ಮತ್ತೆ ಕೆಣ ಎಕ್ ಹಾಕೊಂಡ್ರಿ ಹೋಗ್ರಲ್ಲ ಸಾಬ್ರೊಳಗ ಕೆಲಸ ಇಲ್ಲ ನಿಮ್ಗೆ ಏನಂದ್ರೆ ಲಿಂಗಾಯತರೊಳಗ ತಂಗಿನ ತಾಯಿನ ಯಾರು ಯಾರಲ್ಲ ಏನ್ರಿ ಅಲ್ಲಿ ಅವ್ರು ಯಾರು ಹೇಳ್ತಾರಲ್ಲ ಅವರು ಆ ತಾಯಿನೂ ಆಗ್ತಾರೆ ಮಗಳು ಆಗ್ತಾರೆ ಎಲ್ಲರೂ ಆಗ್ತಾರ ನಮ್ಮ ಲಿಂಗಾಯತೊಳಗೆ ಯಾರು ಹಾಕ್ತಾರ ಅಂದ್ರೆ ಇಸ್ಲಾಮ್ ಲಿಂಗಾಯತ ಹೆಂಗೆ ಒಂದು ಆಗ್ತದ ಕೆಲವೊಂದು ಮಂದಿ ಸ್ವಾಮಿಗಳ ಕೆಲಸ ಇವ್ರು ಬಿಟ್ಟಾರ ಇವರು ಹಿಂದೂ ಧರ್ಮ ಬಿಟ್ಟರೆ ಎಲ್ಲ ಬಿಟ್ಟರು ಯಾರು ಹಿಂದೂ ಬರ್ಸಬೇಡ ಒಬ್ಬ ನನ್ನ ಮಗ ಹೇಳ್ತಾನ ಇವತ್ತು ಲಿಂಗಾಯತರ ಬೇರೆ ವೀರ್ ಸೇವರತ್ ಮತ್ತೆ ನಮ್ಮಲ್ಲಿ ಡಿಫ್ರೆನ್ಸಿಯೇಷನ್ ಆದ್ರ ಬಂಧುಗಳೇ ಯಾರು ನೀವು ಯಾರು ಲಿಂಗಾಯತರೀ ವೀರ್ ಸೇವರಿ ಒಕ್ಕಲಿಗರಿ ಮರಾಠರಿ ರೀ ರಾಜಪುತ್ರಿ ದಲಿತರಿ ಎಡಗೈರಿ ಬಲಗೈರಿ ಬಲಗೈ ನಾವೆಲ್ಲ ಆದ್ರಾವೆಲ್ಲ ಒಂದಾಗಿದ್ರ ಮಾತ್ರ ಭಾರತ ಉಳಿತದೆ ನಮ್ಮನ್ನು ಹೊಡಿಲಕ್ಕೆ ಪ್ರಯತ್ನ ಮಾಡ್ತಾರೆ ಇವತ್ತು ಮುಸ್ಲಿಮರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ ಸರ್ಕಾರಿ ನೌಕರಿಯಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿಯೂ ಸಹ ಅವ್ರು ಹೇಳ್ತಾರೆ ಯಾವುದೇ ಧರ್ಮ ಆಧಾರಿತ ಮೀಸಲಾತಿ ಕೊಡಬಾರ್ದು ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದಲ್ಲಿ ಮುಸ್ಲಿಂ ಮೀಸಲಾತಿ ಜಾರಿ ಮಾಡಿದೆ ಇದನ್ನ ಓದ್ ಮಾಡಬೇಕು ಬೇಡ ನಾವೆಲ್ಲ ಒಂದಾಗಬೇಕು ಕಾಂಗ್ರೆಸ್ ಬಿಜೆಪಿ ಜೆ ಡಿ ಎಸ್ ಏನು ಇಲ್ಲ ನಮ್ಮ ಧರ್ಮಕ್ಕೆ ಒಂದು ರೀತಿ ಯಾವುದೇ ಅನ್ಯಾಯ ಆದಾಗ ನಮ್ಮ ಧರ್ಮವನ್ನು ಯಾರಾದರೂ ಮನಸ್ಸು ಓಡಿಸಿದ್ರೆ ನಮ್ಮ ಕೆಲಸ ಬ್ಯಾಲೆಟ್ನಲ್ಲಿ ಹಿಂಗೆ ಕೊಯ್ ಕೊತ್ತು ಹೋದ್ರೆ ಹೆಂಗೆ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿರಲಿಲ್ಲ ಹಂಗೆ ಕರ್ನಾಟಕಕ್ಕೆ ಹೋಗ್ತಾ ಯೋಗಿ ಬೇಕಾಗಿದೆ ಆದಿನಾಥ್ ಯೋಗಿ ನಂತರ ಪ್ರಧಾನ ಮುಖ್ಯಮಂತ್ರಿ ಆಗ್ಬೇಕು ಬಾಡೋ ಬೇಕೋ ಬಾಡು ಹಾಗಾದ್ರೆ ಮುಂದಿನ ದಿವಸ ನಾವು ಒಂದು ಮಾತು ಹೇಳ್ತೀನಿ ಬಂದ ಮದ್ದೂರಿನಲ್ಲಿ ನಮ್ಮ ಜನ ಹೋದ್ರು ಅಲ್ಲಿ ಏನ್ ನನ್ನ ಜಾತಿನೇ ಇಲ್ಲ ಲಿಂಗಾಯತೇ ಇಲ್ಲ ಅಲ್ಲಿ ಜನರ ಹುಡುಗರ ಪ್ರೀತಿ ವಿಶ್ವಾಸ ಅವರು ನನ್ನ ಕಾಲು ಮುಂದ ನೋಡಿದ್ರೆ ಪ್ರೀತಿ ಮಾಡೋದು ನೋಡಿದ್ರೆ ಹತ್ನಾಡ್ರೆ ಹಿಂದೂಗಳ ಪರವಾಗಿ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆಶೀರ್ವಾದ ಮಾಡ್ತಾರೆ ನಾ ಮುಖ್ಯಮಂತ್ರಿ ಆದ್ರೆ ಮೊದಲೇ ಕೆಲಸ ಏನ್ ಮಾಡ್ತೀನಿ ಅಂದ್ರೆ ಏನ್ ಮಾಡ್ತೀನಿ ಬಿ ಯಾರದು ಭ್ರಷ್ಟಾಚಾರ ಇಲ್ಲದ ಸರ್ಕಾರ ಕರ್ನಾಟಕದಲ್ಲಿ ಬರ್ತದೆ ಯಾರೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಡಮ್ ಡಮ್ಮಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಪಂಚನ ಮಾಡೋದೇನು ಅವಶ್ಯ ಸೀದಾ ಜನ್ನತ್ ಜನ್ನ ಎಪ್ಪತ್ತೊಂದು ಸುಂದರ ಮೂವತ್ತು ಫೂಟಿನ ಮಹಿಳೆಯು ಇವ್ರ ಕಾಲ ಕಲ್ಲಿ ಕೈಯ ಓತಾಡ್ತಾರೆ ಮಕ್ಕಳು ಅವ್ರ ಧರ್ಮ ಹೇಳ್ತದ ಹಿಂದೂಗಳನ್ನ ಕಾಫಿರಂದ್ರ ನಾನ್ ಮುಸ್ಲಿಮ್ ಯಾರದ್ರ ಒಬ್ಬನ ಹೊಡೆದ್ರೆ ಅವ್ರಿಗೆ ಡೈರೆಕ್ಟ್ ಜನ್ನತ್ ಸಿಗ್ತದ ಅವ್ರ ಧರ್ಮ ಹೇಳ್ತತಿ ನಾ ಹೇಳ್ತೀನಿ ಯಾವ್ರಿಗೆ ಪಾಕಿಸ್ತಾನ್ ಹಿಂದಾಬಾದ್ ಅಂದೊಬ್ಬನ ಜನ್ನತ್ ಕೊಟ್ಟು ಕಳ್ಸಿದ್ರೆ ನಮಗ ಕೈಲಾಸ ವೈಕೊಂಡ ಸಿಗ್ತದೆ ಸಿಗ್ತೈತಲ್ವ ಯಾರೋ ಜನತಾ ದೇಶಗಳು ನಮ್ಮ ಪೊಲೀಸರು ಹೊಡಿತಾರೆ ಅವ್ರಿಗೆ ಪ್ರಮೋಷನ್ ಸಿಗ್ತದೆ ನನ್ನ ಸರ್ಕಾರ ಬಂದ ಮೇಲೆ ಹಿಂಗೆ ಕಾನೂನು ಈ ರಾಜ್ಯದಾಗ ಇಲ್ಕ ನಮ್ಮ ದೇಶ ರೀ ಅಲ್ಲಿ ನನ್ನ ಮಕ್ಕಳು ಹತ್ತು ಹನ್ನೆರಡು ಪರ್ಸೆಂಟ್ ಇಟ್ಟೇ ಇಟ್ಟು ಹಾರಾಡ್ತಾರೆ ನನ್ನ ಮಕ್ಕಳು ಲೋಡ್ಗೆಲ್ಲ ಅನಧಿಕೃತ ಮಸೂದಿನಿ ಒಂದಕ್ಕೂ ಪರ್ಮಿಷನ್ ಇಲ್ಲ ನೀರಿನ ಟ್ಯಾಕ್ಸ್ ಕೂಡದೆಲ್ಲ सरकार सरकारेनु कोड मत मकळव मनी तपटे बारसबार डी जे हच बिला ना जिल्हा अधिकारी बैसत डी जे पर्मिशन समने ಸುಪ್ರೀಂ ಕೋರ್ಟ್ ನಾಗ ಏನ್ ಹೇಳಾರ ಐದು ಸಲ ಏನು ಒದರ್ತಾರಲ್ಲ ದಿನ ಅದು ಆ ಮೈಕ್ ಬಂದ್ ಮಾಡ್ರಿ ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ತೀರಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಜಿಲ್ಲಾಧಿಕಾರಿಗಳೇ ಸುಪ್ರೀಂ ಕೋರ್ಟ್ ನ ಕಾನೂನ ಆದೇಶ ಪಾಲಿಸ್ತೀರಾ ಏನೂ ಗೊತ್ತಿಲ್ಲದ ಏನೂ ಗೊತ್ತಿಲ್ಲದ ನಾನು ಕೇಳ್ಕೊಂಡು ಹೇಳ್ತೀನಿ ಸಣ್ಣ ಪುಟ್ಟ ಗಲಭೆ ಆಗಿದೆ ಅನ್ನೋ ಮಹಾನ್ ಗೃಹ ಮಂತ್ರಿಗಳೇ ನಮ್ಮ ಗೃಹ ಮಂತ್ರಿಗಳಿಗೆ ಏನು ಗುರುತಿರೋದಿಲ್ಲ ಹೋಗಿ ಪ್ರೇಸನಾರ್ ಕೇಳ್ಕೊಂಡು ನನ್ನ ಗಮನಕ್ಕೆ ಬಂದಿಲ್ಲ ನನಗೆ ಗೊತ್ತಿಲ್ಲ ನಾನು ಸರಿಯಾಗಿ ನಮ್ಮ ಪೊಲೀಸ್ ಅಧಿಕಾರಿಯನ್ನು ಕೇಳಿ ತಿಳ್ಕೊಂಡು ನಿಮಗೆ ತಿಳಿಸ್ತೇನೆ ಅದೇನು ಸಣ್ಣ ಪುಟ್ಟ ಗಲಭೆ ಹಿಂದೂಗಳಿಂದಲೇ ಗಲಿವೆಗೆ ಕಾರಣ ಹಾಗಾದ್ರೆ ಗೃಹ ಮಂತ್ರಿಗಳಿಗೆ ಹಿಂದೂಗಳು ಯಾರು ಓಟ್ ಹಾಕಿಲ್ಲ ಬರೀ ಸಾಬ್ರ ಹಾಕ್ರ ಎಣ್ಣೆ ಮಗ ಬರ್ರಿ ಮುಂದಿನ ಸಲ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ತಿಳಿಸ್ತೀವಿ ನಾವು ಹಿಂದೂಗಳು ಒಂದಾಗಿ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಹತ್ತೊಂಬತ್ ನೂರ ನಲ್ವತ್ನಾಲ್ಕರೊಂದು ವಿಚಾರವನ್ನ ಪುಸ್ತಕ ಬರ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಪುಸ್ತಕದ ಪಾಲಿಟಿಷನ್ ಆಫ್ ಪಾಕಿಸ್ತಾನ ಅಂತ ಒಂದು ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಹೇಳ್ತಾರೆ ಗಾಂಧಿಗೆ ಸಲಹೆ ಕೊಡ್ತಾರೆ ನೆಹರುಗೆ ಸಲಹೆ ಕೊಡ್ತಾರೆ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ ಇಡೀ ರಾಷ್ಟ್ರ ಮಾಡಬಾರ್ದು ಎರಡು ಭಾಗ ಇಬ್ಬಾಗ ಭಾಗ ಮಾಡಬಾರ್ದು ಒಂದು ವೇಳೆ ಆ ನೆಹರೂ ಪ್ರಧಾನಮಂತ್ರಿ ಮಾಡಬೇಕು ಸ್ವಾರ್ಥದಿಂದ ಭಾರತ ವಿಭಜನೆಯನ್ನ ಮೊಹಮ್ಮದ್ ಅಲಿ ಜಿನ್ನ ಒತ್ತಾಯದಿಂದ ನೀವು ಮಾಡಿದ್ರೆ ಭಾರತದಲ್ಲಿರುವಂಥ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ಬೇಕು ಪಾಕಿಸ್ತಾನದಲ್ಲಿರುವಂಥ ದಲಿತರು ಹಿಂದೂಗಳನ್ನ ಭಾರತಕ್ಕೆ ತೆಗೆದುಕೊಂಡು ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಹಂಗಾದ್ರೆ ಬಾಬಾ ಸಾಹೇಬ್ ನಾವು ಗೌರವ ಕೊಡ್ಬೇಕಲ್ಲ ಅವರು ಹೇಳಿದಂಥ ಮಾತು ಸತ್ಯ ಆಗ್ತಾ ಇದೆಯಲ್ಲ ಅಲ್ಲ ನಮ್ಮ ಗಣಪತಿ ಹೋಗುವಾಗ ಉಗುಡ್ತಾರೆ ಇಟ್ಟಿಟ್ಟೆ ಅದಾವೆ ಮೆಣಸಿನಕಾಯಿಟ್ಟವ ಗಣಪತಿ ಮ್ಯಾಗ ಉಗುಳ್ತಾರೆ ಅಂದ್ರೆ ಎಂಥ ಸಂಸ್ಕಾರ ವಿಚಾರ ಮಾಡಿ ಒಬ್ಬ ಹೇಳದ ಬಿಜಾಪುರ್ನಾಗ ಏ ಗಣಪತಿ ಒಳಗರು ದಾರು ಕುಡಿದು ಇದು ಮಾಡ್ತಾರೆ ಹಿಂದೂಗಳು ಹ್ಯಾಂಗೆ ಹಿಂಗೆ ಅಂತ ಹೇಳ್ದ ಅವನಿಗೆ ಹೇಳಿದೆ ನಾನು ಏ ಅಯೋಗ್ಯ ನನ್ನ ಮಗನೇ ನಮ್ಮ ಹಿಂದೂ ಯುವಕರು ಸ್ವಲ್ಪ ಕುಡಿತಿರ್ಬೇಕು ಎಲ್ಲೆಲ್ಲೂ ಕುಡಿತಾರೆ ಸ್ವಲ್ಪ ಇಲ್ಲಿ ಕುಡಿಲಿಕ್ಕೆಲ್ಲ ಕೆಲವೊಂದು ಕಡೆ ಮಾಡ್ತಾರೆ ಆದ್ರ ಎಟ್ಟೆ ಕುಡಿಲಿ ಎಟ್ಟೆ ಡ್ಯಾನ್ಸ್ ಮಾಡಲಿ ಭಾರತದ ವಿರುದ್ಧ ಘೋಷಣೆ ಮಾಡುವುದಿಲ್ಲ ಮತ್ತೊಂದು ಧರ್ಮಕ್ಕೆ ಬೈಯುವುದಿಲ್ಲ ನಾವೆಲ್ಲ ಒರಿಜಿನಲ್ ಹಿಂದೂಗಳು ಯಾಕಂದ್ರೆ ಈಗೇನು ಕನ್ವರ್ಟ್ ಆಗ್ಯಾರಲ್ಲ ನನ್ನ ಮಕ್ಕಳು ಇವರೆಲ್ಲ ಟಿಪ್ಪು ಸಾಲ್ತ ಸುಲ್ತಾನ ಔರಂಗಜೇಬ್ರಿಂದ ಕನ್ವಟಾಗಿ ಹೊಡಿತಾರೆ ಅಂದದ್ದು ಕನ್ವಟ್ಟಾಗ್ಯವ್ರು ಇವ್ರು ಮುತ್ತ್ಯಾ ಮುತ್ತ್ಯಾ ಮುತ್ತ್ಯಾನ್ ಅಪ್ಪನ ಹೆಸರು ಮುತ್ಯಾನ ಮುತ್ತ್ಯಾನ್ ಮುತ್ಯಾನ ಅಪ್ಪ ತೆಗೆದ್ರೆ ಮನ್ಸಪ್ಪನೇ ಇರ್ತದೆ ಮಲ್ಲಪ್ಪರೇ ಇರ್ತದೆ ಶಿವಕುಮಾರನೇ ಶಿವಕುಮಾರರೇ ಇರ್ತದೆ ಯಾಕಂದ್ರೆ ಇವರೆಲ್ಲ ಕತ್ತಿ ತೋರ್ಸಣೆ ಹೋಗೋಣ ಗಡ್ಡೆ ಬಿಟ್ಕೊಂಡು ಸಾಫ್ರಾಗಿ ಬಿಟ್ಟಾರೆ ನಾವೇನು ಹಿಂದೂಗಳಿದ್ರು ಕೆಸರಿ ಹಾಕಿ ಸುತ್ಕೊಂಡವ್ರು ನಮ್ಮ ಮುತ್ಯನ್ ಮುತ್ಯಾನ್ ಮುತ್ತ್ಯಾಳು ಏನು ಬಂದ್ರು ಕನ್ವಟ್ಟಾಗಲಿಲ್ಲ ನಿನ್ನೆ ನಾನು ಹೋಗಿದ್ದೆ ಅಲ್ಲಿ ಯಾವುದು ಮದ್ದೂರ್ ಬಳಿ ನಮ್ಮ ಅಲ್ಲಿ ಒಬ್ಬ ಹಣಮಂತಿಯವ್ರನ್ನ ಟಿಪ್ಪು ಸುಲ್ತಾನ ಆ ಗುಡಿಯಿಂದ ಎತ್ತೊಯ್ದು ಮಳೆಯಾಗಿ ಹೋಗುದು ಕಾವೇರಿಯಲ್ಲಿ ಹೋಗುದು ಒಂದು ಜುಮಾ ಮಸ್ತಿ ಕಟ್ಟನ ಶ್ರೀರಂಗಪಟ್ಟಣ ಇವತ್ತು ಅಲ್ಲಿ ಆ ಹನುಮನ್ ದೇವರನ್ನ ಉಳಿಸಲಿಕ್ಕೆ ನಮ್ಮ ಸಂಘ ಪರಿವಾರದವರು ಒಂದು ದೇವಸ್ಥಾನ ಕಟ್ಟಿ ಇವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಬಂದ ಮೇಲೆ ಕೋರ್ಟಿನಲ್ಲಿ ನಾವು ಕೇಸ್ ಗೆದ್ದು ಟಿಪ್ಪು ಸುಲ್ತಾನ್ ಜುಮಾ ಮಸ್ಜಿದು ಅಲ್ಲಿ ಹನುಮಾನ್ ಮಂದಿರವನ್ನು ಮಾಡ್ತೀವಿ ನ್ಯಾಯಾಲಯ ಆದೇಶ ಬಂದ ಮೇಲೆ ಎಲ್ಲೆಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನು ನೀವು ಕೆಡಿಯಲ್ಲ ಅಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡುವಂಥ ಕಾಲ ಕರ್ನಾಟಕದಲ್ಲಿ ಬರಬೇಕು ಬೇಡ ಅದಕ್ಕೆ ಬಂದುಗಳೇ ಕೇವಲ ಗಣೇಶನ ಬೆಳವಣಿಗೆಯಲ್ಲಿ ಅಷ್ಟೇ ನಮ್ಮ ಉತ್ಸಾಹ ತೋರಿಸೋದು ಬೇಡ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಕೆಲವೇ ಕುಟುಂಬಗಳು ಈ ರಾಜ್ಯವನ್ನು ಆಳಬೇಕಾರೆ ಅದಕ್ಕೆ ಅವಕಾಶ ಕೊಡೋದು ಬೇಡ ನೀವು ನೋಡ್ರಿ ನೀವು ಸಾಕಷ್ಟು ಲೂಟಿ ಮಾಡಿರಿ ಕರ್ನಾಟಕ ಮೊನ್ನೆ ನೋಡ್ರಿ ಆರ್ ಸಿ ಆರ್ ಸಿ ಬಿ ಘಟನೆ ಆಯ್ತು ಬೆಂಗಳೂರಿನಲ್ಲಿ ಎಷ್ಟು ಜನ ನಮ್ಮವರು ಏನು ಮುಗ್ಧ ಜನ ಅದರಲ್ಲಿ ಹನ್ನೆರಡು ಜನ ಅಲ್ಲ ಹನ್ನೊಂದು ಹನ್ನೊಂದು ಜನರ ಪ್ರಾಣ ಹೋತು ಯಾರು ರಾಜೀನಾಮೆ ಕೊಟ್ಟಿಲ್ಲ ರಾಜೀನಾಮೆ ಕೇಳಲ್ಲ ರಾಜೀನಾಮೆ ಕೊಟ್ಟಿಲ್ಲ ಕೇಳೋರು ಕೇಳಲ್ಲ ಅವರು ಅಡ್ಜಸ್ಟ್ಮೆಂಟು ನಾ ಹೇಳಿದೆ ನಾ ಹೇಳಿದೆ ವಿಧಾನಸಭೆಯಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ಜಿ ಅವರಿಗೆ ಅಶೋಕ್ ಅವರೇ ಆ ಕರಿ ಬಸವ ಬಿಳಿ ಬಸವ ಅಧಿಕಾರಿ ಯಾರು ಗೊತ್ತಿಲ್ಲ ನಮ್ಮ ಇಲ್ಲಿ ಗೊತ್ತಾರಲ್ಲ ನಂಬರ್ ಒನ್ ಆರೋಪಿ ಸಿದ್ದರಾಮಯ್ಯ ನಂಬರ್ ಎರಡು ಅಲ್ಲಿ ಅಲ್ಲಿ ನಮ್ಮ ಜನರ ಪ್ರಾಣ ಹೋಗ್ತಾ ಇತ್ತು ಆ ಕಪ್ಪಿಗೆ ಕಿಸ್ಕೊಂಡ್ಲಾಕೈತಿದೀವಿ ನಂಬರ್ ಎರಡನೇ ಆರೋಪಿಯವರು ಮೂರನೇ ಆರೋಪಿಯವರು ಮೂರು ಮಂದಿಯನ್ನು ಆರೋಪಿ ಮಾಡಬೇಕಾಗಿತ್ತಿಲ್ಲ ಅದರೊಳಗೆ ಪಾಪ ನಿರಪರಾಧಿ ಪೊಲೀಸ್ ಅಧಿಕಾರಿ ಸಸ್ಪೆಂಡ್ ದಯಾನಂದ ಒಬ್ಬ ವಾಲ್ಮೀಕಿ ಜನಾಂಗದ ಒಳ್ಳೆ ಅಧಿಕಾರಿ ಇನ್ನು ಈ ಇಬ್ಬರು ಅವ್ರು ಏನೋ ಇಲ್ಲ ಪೊಲೀಸರು ಹೇಳ್ಬಿಟ್ಟಾರೆ ಇದು ಕಂಟ್ರೋಲ್ ಆಗುದಿಲ್ಲ ನಮಗೆ ನಮ್ಗೆ ಒಂದು ಕನಿಷ್ಠ ಒಂದು ನಾಲ್ಕೈದು ದಿವಸ ಬೇಕು ಎಲ್ಲ ಕಡೆಯಿಂದ ನಮ್ಮದು ಬಟಾಲಿಯನ್ ಕರೆಸಬೇಕು ನಾವೆಲ್ಲ ಕಣ್ಣು ಕಂಟ್ರೋಲ್ ಆಗ್ಬೇಕು ಹೇಳಿದ್ರು ಸಹ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿ ನಮ್ಮ ಗೃಹ ಮಂತ್ರಿಗಳ ಮೇಲೆ ಏನು ಎಂಥರ ಒಮ್ಮೆ ಕೆ ಕಡೆ ಮಾತಾಡ್ತಾರ ಒಂದು ಸಿದ್ದರಾಮಯ್ಯ ಕಡೆ ಮಾತಾರೆ ಒಮ್ಮೆ ತಲೆ ಇಲ್ಲಾರದು ರಾಹುಲ್ ಗಾಂಧಿ ಪರವಾಗಿ ಮಾತಾಡ್ತಾರೆ ಇವ್ರು ಮಾಡಿದ ತಪ್ಪು ಪೊಲೀಸರು ಅಪರಾಧಿ ಮಾಡಿದ್ರು ಇದು ಸರಿನಾ ಅಪರಾಧಿಗಳು ಯಾರು ಮುಖ್ಯಮಂತ್ರಿ ಅಲ್ವ ವಿಧಾನಸೌಧ ಕರೀಕಾ ಸಿಲಕ್ಕೆ ಕರೆದ್ರಪ್ಪ ಸಿದ್ದರಾಮಯ್ಯ ಬೆಳಿಗ್ಗೆ ಬಂದು ಬಿಡಿ ವಿಧಾನಸೌಧ ಮೆಟ್ಟಲ್ಲಿನಿಂದ ದೊಡ್ಡ ಬ್ಲೋಕ್ ರ್ಯಾಲಿ ಆದ್ರೆ ಸಸ್ಪೆಂಡ್ ಆದವ್ರ ಪಾಪ ಯಾರು ಅಧಿಕಾರಿಗಳು ಬಂದಿಡ ಅದಕ್ಕೆ ನಾ ಪೊಲೀಸರಿಗೂ ಹೇಳ್ತೀನಿ ನೀವು ಹಳ್ಳಿ ಮಿಳ್ಳಿ ಹಿಂದೂಗಳ ಹಬ್ಬದಾಗ ಡಿ ಜೆ ಹಚ್ಬೇಡ್ರಿ ಡ್ಯಾನ್ಸ್ ಮಾಡಬೇಡ್ರಿ ಆಕ್ಷನ್ ಮಾಡುದಿತ್ತು ಅಂದ್ರೆ ಆ ತಾಯಗಂಡ್ ನನ್ನ ಮಕ್ಕಳು ಪಾಕಿಸ್ತಾನ ಜಂಡ ಹರ್ಸಲ್ಲ ಅವ್ರ ಮೇಲೆ ಮಾಡಿ ನಿಮ್ಮ ಪೌರುಷ ಪಾಕಿಸ್ತಾನ್ ಜಂಡ ಹಾರಿಸೋದರಾಗಿರ್ಲಿ ಹಿಂದೂಗಳ ಮೇಲೆ ಅಲ್ಲ ನಾವು ಪೊಲೀಸರ ವಿರುದ್ಧ ಅಲ್ಲಿ ಒಬ್ಬ ಹೈದರಾಬಾದ್ನಾಗ ಒಬ್ಬ ವಯಸ್ಸಿ ಅದೇವರ್ಸಿ ಅತಿ ನನಗೆ ಹದಿನೈದು ಮಿನಿಟ್ ಪೊಲೀಸರ ಬಿಡ್ರಿ ಈ ಹಿಂದೂಗಳು ನೂರ್ ಕೋಟೆ ಇದರಲ್ಲ ಅವನು ಮುಗಿಸಿ ಬಿಡ್ತೀನಿ ಅವನ್ನ ಕೇಸ್ ಮಿನಿಟ್ ಹದಿನೈದು ಮಿಂಟ್ ಪೊಲೀಸನ್ನು ಸರ್ಸಿಬಿಟ್ರೆ ಇಡೀ ಭಾರತದಲ್ಲಿ ಹಿಂದೂಗಳನ್ನು ಮುಗಿಸ್ಬಿಡ್ಕೋತರು ಈ ನನ್ನ ಮಗ ಹಲೋ ಮಗನೇ ನಮ್ಮ ಪೊಲೀಸರು ನಮ್ಮಂತವ್ರು ಮುಖ್ಯಮಂತ್ರಿ ಬಂದ್ರೆ ಆರ್ಡರ್ ಮಾಡಿದ್ರೆ ನೀವು ಒಬ್ಬರು ಹೇಳಿದಿಲ್ಲ ಪದ್ರ ಮಿನಿಟ್ ಬೇಕಾಗಿಲ್ಲ ಪಾಚ್ ಮಿಂಟ ಸುಮ್ಮ ಇರ್ಬೇಕು ದೇಶನಾಗಿ ದೇಶದ ಅನ್ನ ತಿತ್ತೀರಂದ್ರೆ ಭಾರತ್ ಮಾತಾ ಕೀಸಿ ಅನ್ಬೇಕು ಒಂದೇ ಮಾತನಾ గణపతి నిమ్మ మసూతి ముందుగా డ్యాన్స్ మార్త్ర షర్బత్ కొడే కల్ విత్తు అది అక్రమ మసూతి డమార్ యాకంద్ర గణతి జీటర్త హింగ్ నే కలు బాడీ చాలే ఇవత ఎప్పనే కేసు హండ్రెడ్ యవత్ సెంచురి ఆ బందూరు భాషణ మాట్ ನಾವು ಹಿಂದೂಗಟ್ಟಿ ಆಗಿರೋ ಡಿಜೆ ಹೆಂಗ್ ಕೊಡಿಸ್ಬೇಕು ಮುಂದಿನ ದಿವಸ ಕೊಡಿಸಿ ಹಬ್ಬಕ್ಕೆ ಯಾವೇ ರಿಸ್ಟ್ರಿಕ್ಷನ್ ಮಾಡೋದನ್ನ ತೆಗೆದು ಹಾಕ್ತಿವಿ ಕರ್ನಾಟಕದಲ್ಲಿ ಗಜಾನನ ಮನ ಉತ್ಸವ ಮತ್ತು ದೇವಿ ಉತ್ಸವನ ರಾಷ್ಟ್ರೀಯ ಬಾಗಿ ಫುಲ್ ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತರುದಬೇಕಾಗಿಲ್ಲ ಕರೆಂಟ್ ಬೇಕಾದ ಟುಕ್ ಹಾಕು ಹದಿನೈದು ದಿವಸ ಬುಕಟ್ಟೆ ಗಣಪತಿ ಕೂಡಿಸ್ರಿ ಪರ್ಮಿಷನ್ ಕೊಡೋರು ಕಾರ್ಪೊರೇಷನ್ದವ್ರು ಪೊಲೀಸರು ಯಾರ್ಯಾರದಾರಲ್ಲ ನಿಮ್ಮ ಗಣಪತಿ ಕೂಡಿಸಲಿ ಬಂದು ನಮಸ್ಕಾರ ನಾವು ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಎಲ್ಲಿ ಗಣಪತಿ ಕೂಡಿಸ್ಬೇಕಂತ ನಿರ್ಣಯ ಮಾಡಿದ್ದೀರ ತಾವು ಇಲ್ಲಿ ಆ ಸಂತೋಷ ಮಾಡಿ ಕರ್ನಾಟಕ ಸರ್ಕಾರದಿಂದ ನಿಮಗೆ మాన్య ముఖ్యమంత్రి హన్నొందు సై రూపాయి చెక్ కొట్టి కారీ సాధ్యాదరి నమ్ముకు ధ్యాన్స్ మలికి అవకాశం కొడి ఇంత సర్కార్ బెడ అంత సార్ ఇప్పకి ఏం నమ్మ సవీన తగండ్ర కమలు ఇెసి అదే బంద ಇವತ್ತೇನು ಜನ ಕುಡಿದೀವಲ್ಲ ನಾ ಇಷ್ಟೇ ಕಳ್ಕಳಿಂದ ಪ್ರಾರ್ಥನೆ ಮಾಡ್ಕೊತೀನಿ ಇವತ್ತು ನಮ್ಮ ಪೊಲೀಸ್ ಅಧಿಕಾರಿಗಳದು ಹರಿದ ಅಧಿಕಾರಿಗಳ ತಪ್ಪಲ್ಲ ಯಥ ರಾಜ ಮುಖ್ಯಮಂತ್ರಿ ಅದಾನ ಹಂಗೆ ಮಾಡ್ತಾರ ನಾಳೆ ನಾವು ಮುಖ್ಯಮಂತ್ರಿ ಆಗಲಿ ಎಲ್ಲ ಗಣಪತಿಗಳಿಗೆ ಫುಲ್ ಪರ್ಮಿಷನ್ ಕೊಟ್ಟು ಅಲ್ಲಿ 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 ಡಿ ಅಲ್ಲಿ ಡಿಜೆ ಯಾರು ಓಪನಿಂಗ್ ಮಾಡ್ತಾರೆ ಕುಡ್ತಾನ ಪಿ ಎಸ್ ಐ ನಾ ಎಲ್ಲ ಪೊಲೀಸ್ ಸ್ಟೇಷನ್ ಆರ್ಡರ್ ಕೊಡ್ತೀನಿ ಎಲ್ಲ ಗಣಪತಿ ಮುಂದೆ ರಿಬ್ಬನ್ ಕತ್ತರಿಸಿ ಡಿಜೆ ಚಾಲು ಮಾಡಿರ್ತಾರೆ ಸಾಕಲ್ಲ ಅದ್ರ ಜೋಡ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮತ್ತು ಹಿಂದುತ್ವ ಎರಡು ನಮ್ಮ ಅಜೆಂಡಾ ನಾವು ಒಂದು ಮಾತು ಇವತ್ತು ಗಣಪತಿಯ ಸಾಕ್ಷಿ ನಾವು ಭ್ರಷ್ಟಾಚಾರ ಮಾಡಿ ನಮ್ಮ ಮಕ್ಕಳ ಮೊಮ್ಮಕ್ಕಳು ತಿನ್ನೋಟ ಹಣ ಮಾಡ್ಕೋದಿಲ್ಲ ಈ ರಾಜ್ಯದ ಅಭಿವೃದ್ಧಿ ನಾನು ಮಾತು ಮಾಡ್ತೀವಂತಪತಿ ಶಿವಾಜಿ ಮಹಾರಾಜ್ ಕಿ ಯೋಗಿ ಆದಿತ್ಯನಾಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸದಿ ಶಿವಣ್ಣನವರಿಗೆ ನಿಮಗೆಲ್ಲ ஜந்தசன்கௌட பாட்டீல் உத்தாடு பசந்த கௌட பாட்டீல் உத்தாடு